Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಫಸ್ಟ್ ಎಲ್ಲರಿಗೂ thank you so much. ಎಲ್ಲರೂ ಕಂಗ್ರ್ಯಾಚುಲೇಷನ್ ಅಂತ ಕಮೆಂಟ್ ಮಾಡಿದ್ರಿ. ಸೊ ನಾನು ನಿಮಗೆ ಕ್ಲಿಯರಾಗಿ ಹೇಳಿದ್ದೆ, ನಂದು ಫೋರ್ತ್ ಸಂಡೇನೇ ನನಗೆ ಡೆಲಿವರಿ ಆಗಿದೆ ಅಂತಂದ್ಬಿಟ್ಟು. ಬಟ್ ನಿಮಗೆ ಗೊತ್ತಲ್ಲ, ಆಗಿದ ತಕ್ಷಣ ಎಷ್ಟು ರಿಕವರಿ ಆಗೋಕ್ಕೆ ಎಷ್ಟೊಂದು ಟೈಮ್ ಬೇಕು. ಹಾಗಾಗಿ ಸ್ವಲ್ಪ ಅಪ್ಡೇಟಿಗೆ ಕೊಡೋಕ್ಕೋಸ್ಕರ ನಾನು ಬೇಗ ವಾಯ್ಸ್ ಓವರ್ ಕೊಟ್ಕೊಂಡು ವೀಡಿಯೋಗಳನ್ನ ಹಾಕ್ತಾಯಿದ್ದೀನಿ. ಸೊ ಪ್ರೀವಿಯಸ್ ವೀಡಿಯೋದಲ್ಲಿ ನೀವು ನಾನು ಅಡ್ಮಿಟ್ ಆಗಿರೋದು ಮತ್ತು ನಾನು ಎಲ್ಲ ಇನ್ಫಾರ್ಮೇಷನ್ನು ಹೇಳಿದೆ, ಹಾಸ್ಪಿಟಲ್ ಬಗ್ಗೆ ಇರ್ಬೋದು ಆ್ಯಂಡ್ ನಾನು ಯಾವ ಪ್ಯಾಕೇಜ್ ತೊಗೊಂಡಿದ್ದೆ ಏನು ಅಂತ ಎಲ್ಲ. ಸೊ ಇವತ್ತಿನ ವೀಡಿಯೋದಲ್ಲಿ ಸಿ ಸೆಕ್ಷನ್ ಅಂದರೆ ನಾನು ಆಪ್ರೇಷನ್ ಹೋಗ್ತಾ ಇರೋದು ಆ್ಯಂಡ್ ನನ್ನ ಒಂದು ಪುಟ್ಟ ಪ್ರಪಂಚಕ್ಕೆ ಒಂದು ಹೊಸ ಸದಸ್ಯ ನಮ್ಮ ಪುಟಾಣಿ ಬರ್ತಾ ಇದೆ. ಸೊ ಆ ವಿಷಯನ ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊಬೇಕು ಆ್ಯಂಡ್ ಯಾವ ಪಾಪು ಅಂತಲೂ ನಾನು ಈ ವ್ಲಾಗಲ್ಲಿ ಹೇಳ್ತೀನಿ ಆ್ಯಂಡ್ ಹೇಗಿತ್ತು ಎಲ್ಲ ಈ ವ್ಲಾಗಲ್ಲಿ ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸೊ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಯಾವ ಪಾಪು ಏನು ಅಂತ ಅಂದ್ಬಿಟ್ಟು ನಿಮಗೆ ನಾನು ವೀಡಿಯೋ ಮಿಡಲಲ್ಲಿ ಹೇಳ್ತೀನಿ. ಆ್ಯಂಡ್ ನಾನು ನಿಮಗೆ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ, ಅತ್ತೆ ಮಾವಾಗೆಲ್ಲ ನಾಳೆ ಬನ್ನಿ ಅಂತ ಹೇಳಿದೆ, ನೋಡಿದ್ರೆ ಇವಾಗ ಅರ್ಲಿ ಮಾರ್ನಿಂಗ್ ಅಂತ ಹೇಳಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಅಷ್ಟು ಬೇಗ ಪಾಪ ಅವರು ಮೂರು ಗಂಟೆಗೇ ಹೊರಟು ಆಪ್ರೇಷನ್ ಎಷ್ಟೊತ್ತಿಗೆ ಆಗೋದಲ್ಲ ಅಷ್ಟರೊಳಗೆ ರೀಚ್ ಆಗಬೇಕು ಅಂದ್ಕೊಂಡು ಆ ಸಿಕ್ಸ್ ತರ್ಟಿ ಅಷ್ಟರಲ್ಲಿ ಅವರು ಹಾಸ್ಪಿಟಲ್ ರೀಚ್ ಆಗಿದ್ದರು. ಆ್ಯಂಡ್ ಅರ್ಲಿ ಮಾರ್ನಿಂಗೇ ಅಣ್ಣನೂ ಬಂದ. ಅಲ್ಲಿಗೆ ನಮ್ಮದು ಫ್ಯಾಮಿಲಿ ಕಂಪ್ಲೀಟ್ ಎಲ್ಲರೂ ಇದ್ದರು. ಸೊ ಎಲ್ಲರೂ ಇರೋದ್ರಿಂದ ನನಗೆ ಎಮೋಷ್ನಲ್, ನಾನು ಬಾಯ್ ಮಾಡಿ ಒಳಗಡೆ ಹೋದ್ಮೇಲೆ ಸೊ ಸ್ವಲ್ಪ ಅಳು ಬಂತು ಅಷ್ಟೇ. ಅಲ್ಲಿವರೆಗೂ ನೀವು ನೋಡ್ತಿರ್ಬೋದು, ನಗಾಡ್ಕೊಂಡು ಎಲ್ಲರ ಜೊತೆ ಮಾತಾಡಿಕೊಂಡು ಖುಷಿ ಖುಷಿಯಿಂದ ಹೋಗಿದ್ದೀನಿ. ಆ್ಯಕ್ಚುಲಿ ನಮ್ಮ ತಮ್ಮ ಎಮೋಷ್ನಲ್ ಆಗಿದ್ದರು, ಮತ್ತು ನಮ್ಮಪ್ಪ ಆಗಿದ್ದರು, ಅಮ್ಮ ಆಗಿದ್ದರು. ಇವರೆಲ್ಲ ಎಮೋಷ್ನಲ್ ಆಗಿ ಒಂಥರ ಕಣ್ಣಲ್ಲೆಲ್ಲ ಅಳು ತುಂಬಿಕೊಂಡಿದ್ರು. ಬಟ್ ನಾನು ಆರಾಮಾಗಿ ಬಾಯ್ ಬಾಯ್ ಅಂದ್ಕೊಂಡು ಹೋಗಿದ್ದೀನಿ, ನೀವು ನೋಡ್ಬೋದು. ಆ್ಯಂಡ್ ಮನೆಯಿಂದ ಹೊರಡುವಾಗ್ಲೂ ಅನ್ನಲ್ಲ ನಾನು ಸ್ವಲ್ಪ ಎಮೋಷ್ನಲ್ ಆಗಿದ್ದೆ ಅಂತ. ಬಟ್ ಆಶಾ ಹೇಳ್ತಿದ್ಲು, ಎಷ್ಟು ಚೆನ್ನಾಗಿ ಹೋಗ್ತಾ ಇದೀಯ ನೀನು ಹಾಸ್ಪಿಟಲ್ಗೆ, ಯಾರೂ ಈ ಥರ ಹೋಗೋದು ನಾನು ನೋಡಿಲ್ಲ ಅಂತ ಆಶಾನೂ ಹೇಳ್ತಾಯಿದ್ಲು. ಸೊ ನಾನು ನಿವಿ ಇದ್ದರೆ ನನಗೆ ತುಂಬ ಅದು ಇದು ಕಾಮಿಡಿ ಮಾಡ್ಕೊಂಡು ಫನ್ ಮಾಡಿಕೊಂಡು ನನಗೆ ಬೇಜಾರಾಗೋಕ್ಕೆ ಬಿಡಲ್ಲ ನಿವಿ ಯಾವಾಗಲೂ. ಸೊ ಒಂಥರ ನನ್ನ ಫ್ಯಾಮಿಲಿ ಎಲ್ಲರೂ ಇರೋದ್ರಿಂದ ನನಗೆ ತುಂಬ ಸ್ಟ್ರಾಂಗ್ ಆಗಿದ್ದೆ ನಾನು. ತುಂಬ ಖುಷಿ ಖುಷಿಯಿಂದ ಹೋದೆ. ನನ್ನ ನಾನು ಒಂಥರ ಹೆದ್ರುಕೊಳ್ಳೋದು, ಹೆದ್ರುಕೊಂಡ್ರೆ ಬಿ ಪಿ ಲೋ ಆಗುತ್ತೆ ಆ ಥರ ಎಲ್ಲ ಇತ್ತು. ಹಾಗಾಗಿ ಏನಕ್ಕೆ ಹೆದ್ರುಕೊಳ್ಳೋದು ಬೇಡ, ಹೇಗಿದ್ದರೂ ಸಿ ಸೆಕ್ಷನ್ ಇರೋದ್ರಿಂದ ನನಗೆ ಯಾವ ಪೇಯ್ನ್ ಅಂತೂ ಆಗೋದಿಲ್ಲ. ಎಲ್ಲ ಅನಸ್ತೇಷ್ಯ ಕೊಟ್ಬಿಟ್ಟು ಆಪ್ರೇಷನ್ ಮಾಡ್ತಾರೆ, ಸೊ ಇನ್ನೇನಕ್ಕೆ ಹೆದ್ರುಕೊಳ್ಳೋದು ಅನ್ನೋ ಮೈಂಡ್ ಮೈಂಡ್ ಸೆಟ್ಟಲ್ಲಿ ಇದ್ದೆ ನಾನು. ಹಾಗಾಗಿ ನಾನು ಏನೂ ಹೆದ್ರುಕೊಂಡಿಲ್ಲ, ಖುಷಿ ಖುಷಿಯಾಗಿಯೇ ನಾನು ಹೋದೆ. ಆ್ಯಂಡ್ ಇನ್ನೊಂದು, ಎಲ್ಲರೂ ಹೇಳ್ತಾ ಇದ್ರಿ ಯಾಕೆ ಸಿ ಸೆಕ್ಷನ್ನು ಮಾಡಿಸ್ಕೊಂಡ್ರಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ರೀಸನ್ ಇದೆ. ನನಗೂ ನಾರ್ಮಲ್ ಡೆಲಿವರಿ ಆಗಬೇಕು ಅಂತ ತುಂಬ ಇಷ್ಟ ಇತ್ತು. ಬಟ್ ಎಲ್ಲದೂ ನಾವು ಅಂದ್ಕೊಂಡಂಗೆ ಆಗೋಲ್ಲ ಅಲ್ವಾ, ಎಲ್ಲದೂ ಈಸಿ ಗೋಯಿಂಗ್ ಇದ್ಬಿಟ್ರೆ ಹೇಗೆ ಹೇಳಿ. ಸೊ ನನಗೆ ಏಯ್ಟ್ ನೈನ್ ಮಂತ್ಸಿಂದಲೂ ಅಷ್ಟೇ ನನಗೆ ಮಗು ಬ್ರೀಚ್ ಪೊಸಿಷನಲ್ಲಿತ್ತು. ಬ್ರೀಚ್ ಪೊಸಿಷನ್ ಅಂತ ಅಂದರೆ ಅಂದರೆ ತಲೆ ಇನ್ನೂ ಹೆಡ್ ಫಿಕ್ಸ್ ಆಗಿರಲಿಲ್ಲ, ಅಡ್ಡಡ್ಡ ಮತ್ತು ಹಿಂಗೆ ವರ್ಟಿಕಲ್ ಆ್ಯಂಗಲ್ ಈ ಥರ ಎಲ್ಲ ಇರುತ್ತೆ. ಸೊ ನಂದು ಡೆಡ್ ಎಂಡ್ವರೆಗೂ ನನಗೆ ಮಗು ಪೊಸಿಷನಿಗೆ ಬರಲೇ ಇಲ್ಲ. ಹಾಗಾಗಿ ಡಾಕ್ಟರು ಇದು ಆಗಲ್ಲ ನಾರ್ಮಲ್ ಡೆಲಿವರಿಗೆ ಅಂತ ಹೇಳಿದ್ರು.
ಆ್ಯಂಡ್ ನನ್ನ ಡ್ಯೂ ಡೇಟು ಫೋರ್ಟೀನ್ತ್ ಮೇ ಇತ್ತು. ಸೊ ಹಾಗಾಗಿ ಅವರು ಈ ಸಿ ಸೆಕ್ಷನ್ಸ್ ಏನಿದ್ರು ಬಿಫೋರ್ ಟೆನ್ ಡೇಸೇ ನಾವು ಮಾಡ್ತೀವಿ ಅಂತ ಹೇಳಿದ್ರು. ಆ್ಯಂಡ್ ನನಗೆ ತರ್ಟಿ ನೈನ್ ವೀಕ್ಸ್ ಆಗಿತ್ತು. Because ಮುಂಚೆನೇ ನನಗೆ ಒನ್ ವೀಕ್ ಎಕ್ಸ್ಟ್ರಾ ಆಗಿದೆ, ಯಾಕಂದರೆ ಏಯ್ತ್ ನಂದು ಆ್ಯಕ್ಚುಲ್ ಡೇಟ್ ಇದ್ದಿದ್ದು, ಬಟ್ ಒನ್ ವೀಕ್ ಎಕ್ಸ್ಟ್ರಾ ಇತ್ತು ಬೇಬಿ ಗ್ರೋತ್ ರೀಸನ್ಸಿಂದ.
How is the feeling, Baba?
ಏ ಅದೇ ಹೊಡ್ಕೊತಾ ಇದ್ದೀನಿ.
Congratulations.
So friends, ಎಲ್ಲರೂ ನೋಡಿದ್ರಿ, ಕೇಳಿಸ್ಕೊಂಡಿದ್ದೀರಾ ಯಾವ ಪಾಪು ಅಂತ ಅಂದ್ಬಿಟ್ಟು. ಸೊ ಎಸ್, ನಮ್ಮ ಪುಟ್ಟ ಪ್ರಪಂಚಕ್ಕೆ ಬಂದಿರೋದು ಜೂನಿಯರ್ ನಿವೇದನ್ ಅವರು. ಸೊ ನಮ್ಮ ಸನ್ಶೈನ್ ಮೇಲೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಇರಲಿ. ಈಗಲೇ ಪಾಪುನಂತೂ ತೋರ್ಸೋಕ್ಕಾಗಲ್ಲ, ಒಂದು ತ್ರೀ ಮಂತ್ಸ್ ನಾನು ತೋರ್ಸೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಗೆಸ್ ಮಾಡಿದ್ರಿ, ತುಂಬ ಜನ ಬೇಬಿ ಗರ್ಲ್ ಅಂತ ಕಮೆಂಟ್ ಮಾಡ್ತಿದ್ರಿ. ಬೇಬಿ ಅವರಿಗೆ ಎಲ್ಲರಿಗೂ ಇವಾಗ ರಿಸಲ್ಟ್ ಗೊತ್ತಾಗಿದೆ ಯಾವ ಪಾಪು ಅಂತ ಅಂದ್ಬಿಟ್ಟು. ಸೊ ಅಪ್ಪ, ಅಮ್ಮ, ಅತ್ತೆ, ಮಾವ, ನಿವಿ ಅಣ್ಣ ಎಲ್ಲರೂ ಅಷ್ಟೇ ನನ್ನ ವಾರ್ಡಿಗೆ ಡಿಸ್ಚಾರ್ಜ್ ಆಗೋವರೆಗೂ ಪಾಪ ಆಪ್ರೇಷನ್ ಥಿಯೇಟರ್ ಹತ್ರನೇ ಇರ್ತಿದ್ರು. ಆ್ಯಂಡ್ ಪಾಪುನ ನಮಗೆ ಸಡನ್ಲಿ ಅಂದರೆ ಆಫ್ಟರ್ ಡೆಲಿವರಿ ಕೊಡಲಿಲ್ಲ, ಸ್ವಲ್ಪ ಅಬ್ಸರ್ವೇಷನ್ ಅಂತ ಎನ್ I C U ಅಲ್ಲಿ ಇಟ್ಟಿದ್ರು. ಆ್ಯಂಡ್ ನಿವಿ ಅಂತೂ ಆ ಪಾಪುನ ಎನ್ I C ಯುಗೆ ಕರ್ಕೊಂಡು ಹೋದ್ರಲ್ಲ ಅಬ್ಸರ್ವೇಷನ್ ಅಂತ, ಆವಾಗ ಅಲ್ಲಿ ಹೋಗಿ ಕುತ್ಕೊಂಡಿದ್ದು ಎನ್ I C U ಮುಂದೆ. ಪಾಪು ಆಮೇಲೆ ನೆಕ್ಸ್ಟ್ ಅದ್ರ ಕಂಡೀಷನ್ ಏನು ಅಂತ ಹೇಳೋವರೆಗೂ ಬಂದಿಲ್ಲ. ನಾನಿಲ್ಲಿ ವಾರ್ಡಿಗೆ ಶಿಫ್ಟ್ ಮಾಡಿದ್ಮೇಲೆ ನಿವಿಯಲ್ಲಿ ನಿವಿಯಲ್ಲಿ ನಿವಿ ನೋಡಬೇಕು ಅಂತಿದ್ದೀನಿ, ನಿವಿ ಇಲ್ಲ, ಪಾಪು ಹತ್ರ ಇದ್ದಾರೆ ಅಂತ ನಾನು ಅಷ್ಟು ಬೇಗ ನೋಡಿ ಆಗಲೇ ಅಪ್ಪ ಆಗಿದ ತಕ್ಷಣವೇ ಅಂದರೆ ಆ ಪ್ರೀತಿ ಅದು ತಾನಾಗೆ ಹುಟ್ಟುತ್ತಲ್ಲ, ಅದು ಅದಕ್ಕೆ ಬೆಲೆ ಕಟ್ಟೋಕ್ಕೆ ಆಗಲ್ಲ. ನನಗೂ ಅಷ್ಟೇ, ಪಾಪು ಅಲ್ಲಿ ಅಂದರೆ ಆಪ್ರೇಷನ್ ಥಿಯೇಟರಲ್ಲೂ ಅಷ್ಟೇ ನನ್ನ ಮಗನ್ನ ಅಳೋ ಕೇಳಿದ ತಕ್ಷಣವೇ ನನಗೆ ಫುಲ್ ಅಳು ಬಂದುಬಿಡ್ತು. ಸೊ ಆ ಟೈಮಲ್ಲಿ ನನಗೆ ನೋಸ್ ಬೇರೆ ಬ್ಲಾಕ್ ಆಗಿಬಿಡ್ತು, ಹೀಗೆಲ್ಲ ಆಯಿತು.
ಸೊ ಆ ಫೀಲೇ ಬೇರೆ. ಆ್ಯಂಡ್ ಆಪ್ರೇಷನ್ ಥಿಯೇಟರಲ್ಲೂ ಅಷ್ಟೇ ನನ್ನ ತುಂಬ ಚೆನ್ನಾಗಿ ಎಲ್ಲರೂ ಟ್ರೀಟ್ ಮಾಡಿದ್ರು. ನೀವು ನಂಬ್ತಿರೋ ಬಿಡ್ತಿರೋ, ತು ಎಷ್ಟು ನಗಾಡ್ಕೊಂಡು ನಾನು ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ ಗೊತ್ತಾ? ಯಾಕಂದರೆ ನಂದು ಯೂಟ್ಯೂಬ್ದು ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಡಾಕ್ಟರ್ಸ್ಗಳಿಗೂ ಗೊತ್ತಿತ್ತು. ಹಾಗಾಗಿ ಅದು ಇದು ಅಂತ ಫನ್ ಮಾಡಿಕೊಂಡು ಅದ್ರ ಬಗ್ಗೆ ಮಾತಾಡಿಕೊಂಡು ನನಗಂತೂ ಅವ್ರ ಕ್ವಶನ್ಸು ಆಪ್ರೇಷನ್ ಮಾತು ಮಾಡ್ತಾನೆ ಅವ್ರು ನನಗೆ ಕ್ವಶನ್ಸ್ ಅದು ಇದು ಹೌದಾ ಹಿಂಗೆ ಅಂತ ಕೇಳ್ತಿದ್ರು. ನಾನು ಡಾಕ್ಟರೆಲ್ಲ ಆದಮೇಲೆ ಹೇಳ್ತೀನಿ ಅಂತ ನಾನು ಈ ಥರ ಹೇಳ್ತಿದ್ದೆ. ತುಂಬ ಫ್ರೆಂಡ್ಲಿ ಆಗಿದ್ದರು ಎಲ್ಲರೂ, ತುಂಬ ಕಂಫರ್ಟಬಲ್ ಫೀಲ್ ಕೊಟ್ಟರು. ಆ ಕಾರಣದಿಂದ ನಾನು ನಾರ್ಮಲಾಗೇ ಇದ್ದೆ, ಅಂದರೆ ಆಪ್ರೇಷನ್ ಆಗೋ ತನಕ. ಬಟ್ ಅದು ಅನಸ್ತೇಷ್ಯ ಇಳಿದ್ಮೇಲೆ ಪೇಯ್ನ್ ಇರುತ್ತಲ್ಲ, ಯಪ್ಪ ಅದು ಮಾತ್ರ ಯಾ ಹೇಳೋಕ್ಕೆ ಆಗಲ್ಲ, ಅಷ್ಟು ಪೇಯ್ನ್ ಆಯಿತು. ನಾನು ಜಸ್ಟ್ ಬೆಡ್ಡಿಂದ ಇಳಿಯೋಕ್ಕೆ ಟೂ ಡೇಸ್ ತೊಗೊಂಡೆ. ನನಗೆ ಮೂವ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಆ್ಯಂಡ್ ಅವತ್ತೇ ಆಪ್ರೇಷನ್ ಆಗಿ ವಾರ್ಡಿಗೆ ಶಿಫ್ಟ್ ಆಗಿದ್ದು ಒನ್ ಅವರಿಗೇ ಆ ಪುಟ್ಟಪ್ಪನೂ ಬಂದರು. ಅಪ್ಪನ ಜೊತೆ ಮಾತಾಡ್ತಿರ್ಬೇಕಾದ್ರೆ ನೀವೇ ಬಂದರು. ಆಮೇಲೆ ನೀವಿಗೆ ನಿವಿನ್ ನೋಡಿ ಇನ್ನೊಂದು ಸ್ವಲ್ಪ ಖುಷಿ ಆಯಿತು. ನಿವಿನೂ ಫುಲ್ ಎಮೋಷ್ನಲ್ ಆಗಿಬಿಟ್ಟಿದ್ದ ನನ್ನನ್ನು ನೋಡಿನೂ ನನ್ನನ್ನು ನೋಡಿ ಇನ್ನೂ ಎಮೋಷ್ನಲ್ ಆದ. ಆಮೇಲೆ ಫುಲ್ಲು ಕೇರು ಪ್ಯಾಂಪರ್ ಮಾಡ್ತಿದ್ದ ನನ್ನ. ಆಮೇಲೆ ನಾನು ನೋವು ನೋವು ಅಂದಾಗ್ಲೂ ಅಷ್ಟು ತುಂಬ ಸಂಕಟ ಪಡೋನು. ಬಟ್ ಹೇಳ್ತಾ ಇದ್ದ, ನನ್ನ ನನ್ನ ಕೈಯಿಂದ ಏನೂ ಮಾಡೋಕ್ಕಾಗಲ್ವಲ್ಲ ಆಚೆ ಅನ್ನೋ ಥರ ಇದ್ದ. ಯಾಕಂದರೆ ಆ ಪೇಯ್ನು ನಾವೇ ಅನುಭವಿಸ್ಬೇಕು ಬಿಟ್ಟರೆ ಬೇರೆ ಯಾರಿಂದಲೂ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ನಾನು ಹೇಳಿದ್ನಲ್ಲ ಟೂ ಡೇಸ್ ಆದಮೇಲೆ ನಾನು ಬೆಡ್ಡಿಂದ ಇಳಿದಿದ್ದು ಅಂತ. ಸೊ ಆ ಟೈಮಲ್ಲಿ ನನಗೆ ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ಸ್ ಇರ್ಬೋದು ಎಲ್ಲ ಮಾಡ್ತಿದ್ರು. ಸೊ ಅದೇನಂತ ಗೊತ್ತಿಲ್ಲ, ಮ್ಯಾಜಿಕ್ ಅಂತ ಹೇಳ್ಬೋದು. ಅದೇನೋ ಒಂದು ಟ್ಯಾಬ್ಲೆಟ್ಸ್ ಕೊಟ್ಟರು. ಅದಾದಮೇಲೆ ನನಗೆ ಫುಲ್ಲು ಕಂಪ್ಲೀಟಾಗಿ ನಾನು ಕೆಳಗಡೆ ಸ್ಟೆಪ್ ಇಡೋಂಗಾಗಿದ್ದು. ಸೊ ಆಮೇಲಿಂದ ಸ್ವಲ್ಪ ಮೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಂಡ್ ನೆಕ್ಸ್ಟ್ ಡೇ ಆ ಮೂಡಿಗೆರೆ ಚಿಕ್ಕಮಂಗ್ಳೂರಿಂದ ಅತ್ತೆದಿರು ಮಾವ ಎಲ್ಲ ಬಂದಿದ್ದರು ನೋಡೋಕ್ಕೆ. ಅವಾಗಿನ್ನೂ ನನಗೆ ತಿರ್ಗೋಕ್ಕೂ ಆಗ್ತಿರಲಿಲ್ಲ ಆ್ಯಂಡ್ ಪಾಪನ್ನು ಕೊಟ್ಟಿರಲಿಲ್ಲ. ಸೊ ಇವಾಗೆಲ್ಲ ಕಾಮನ್ ಆಗಿಬಿಟ್ಟಿದೆ, ಪಾಪು ಅಂದರೆ ಹುಟ್ಟಿದ ಮಕ್ಳುಗಳಿಗೆ ಜಾಂಡಿಸ್ ಬರೋದು, ಎನ್ I C ಯುಲಿ ಇಡೋದು, ಆಮೇಲೆ ಫೋಟೋಥೆರಪಿಲಿ ಇಡೋದೆಲ್ಲ. ಹಾಗಾಗಿ ನನಗೂ ನನ್ನ ಕಂದಮ್ಮನ ನೋಡೋಕ್ಕೆ ಆಗಲೇ ಇಲ್ಲ. ಆ್ಯಂಡ್ ಅಲ್ಲಿ ಎನ್ I ಸಿಗೆ ಹೋಗಿ ನೋಡೋಕ್ಕೂ ನಾನು ಸ್ಟೇಬಲ್ ಇರಬೇಕು, ನಾನು ನಡೆಯೋಂಗೆ ಆಗಬೇಕಲ್ವ. ಸೊ ಟೂ ಡೇಸ್ ಆಯಿತು ನನಗೆ ನನ್ನ ಪುಟಾಣಿ ನೋಡೋಕ್ಕೆ. ಆ್ಯಂಡ್ ಪಿಲ್ಲೋ ಬೇರೆ ಟ್ವೆಂಟಿ ಫೋರ್ ಅವರ್ಸ್ ಅದು ಅನಸ್ತೇಷ್ಯ ಕೊಟ್ಟಿರೋದ್ರಿಂದ ಟ್ವೆಂಟಿ ಫೋರ್ ಅವರ್ಸು ಪಿಲ್ಲೋ ಇಟ್ಕೊಳ್ಳೋಂಗಿಲ್ಲ ಅಂದಿದ್ರು. ಸೊ ನೀರು ಕುಡಿಯೋಕ್ಕೂ ಆಗಲಿ, ತಿಂಡಿ ತಿನ್ನೋಕ್ಕಾಗಲಿ ಎಲ್ಲದಕ್ಕೂ ಸಖತ್ತು ಕಷ್ಟ ಆಗ್ತಾಯಿತ್ತು. ಆ್ಯಂಡ್ ಇನ್ನೊಂದು ಅಲ್ಲಿನ ಸ್ಟಾಫ್ ಮತ್ತು ಸಿಸ್ಟರ್ಸ್ ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ರೌಂಡ್ಸ್ ಇದ್ದಾಗ ಡಾಕ್ಟರ್ಸ್ ಬಂದು ಎಲ್ಲ ನೀಟಾಗಿ ಏನು ಪೇಯ್ನ್ ಏನಾದ್ರು ಇದೆಯಾ ಅಂತ ಕೇಳ್ಕೊಂಡು ಹೋಗ್ತಿದ್ರು. ಆ್ಯಂಡ್ ಒಂದು ತರ್ಟಿ ಮಿನಿಟ್ಸಿಗೆ ಒನ್ಸ್ ಸಿಸ್ಟರ್ಸ್ಗಳು ಬಂದುಬಿಟ್ಟು ನನ್ನನ್ನು ವಿಚಾರಿಸ್ಕೊಂಡು ಹೋಗ್ತಾಯಿದ್ರು. ಸೊ ಅದೊಂದು ಏನಾದ್ರು ಪೇಯ್ನ್ ಗೀನ್ ಇದ್ದಾಗ ನಾನು ಅವ್ರ ಹತ್ರ ಹೇಳ್ಕೊಂಡು ಏನಾದರೂ ಬೇಕಿದ್ದರೆ ನಾನು ಕೇಳ್ತಾ ಇದ್ದೆ ಅವ್ರನ್ನ. ಸೊ ಇದು ಡೇ ತರ್ಡ್. ನಾನು ಸ್ವಲ್ಪ ಎದ್ದೇಳಿ ಕುತ್ಕೊಳ್ಳೋಂಗೆ ಆಗ್ತಿದ್ದೆ. ಅಲ್ಲಿನ ಸಿಸ್ಟರ್ಸ್ಗಳು ಅಷ್ಟೇ ಬಂದು ಹೇಳ್ತಾಯಿದ್ರು, ವಾಕಿಂಗ್ ಮಾಡಬೇಕು, ಇಲ್ಲಾಂದರೆ ಆಗಲ್ಲ. ಆಪ್ರೇಷನ್ ಆಗಿದ್ದ ದಿನನೇ ಕೆಲವ್ರು ವಾಕ್ ಮಾಡ್ತಿದ್ದಾರೆ. ನಾನು ಯಪ್ಪ ಅದು ಯಾರಪ್ಪ ದೇವರು ಅಂತ ಅಂದ್ಕೊಂಡೆ, ಆಪ್ರೇಷನ್ ದಿನನೇ ವಾಕ್ ಮಾಡ್ತಿದ್ದಾರಲ್ಲ ಅಂತ ಅಂದ್ಬಿಟ್ಟು ನನಗಂತೂ ಟೂ ಡೇಸ್ ಅಲ್ಲಾಡೋಕ್ಕಾಗಲಿಲ್ಲ. ಆಮೇಲೆ ಅದೇ ಪಾಪುದು ನಾನು ರಿಸೀವಿಂಗ್ ಬ್ಯಾಗು ಮತ್ತು ನೆಟ್ ಬೆಡ್ ಎಲ್ಲ ತರಿಸಿದ್ನಲ್ಲ, ಸೊ ಅಪ್ಪಂಗೆ ರಿಸೀವಿಂಗ್ದು ಬೆಡ್ ತರಿಸ್ದೆ. ನೆಕ್ಸ್ಟು ಪಾಪುನೆಲ್ಲ ಮನೆಗೆ ಡಿಸ್ಚಾರ್ಜ್ ಏನಾದ್ರು ಆದಾಗ ಕರ್ಕೊಂಡು ಹೋಗೋಕ್ಕೆ ಬೇಕು ಅಂತ ಅಂದ್ಬಿಟ್ಟು. ಆಮೇಲೆ ಅವತ್ತಿನ ದಿನವೇ ಅನು ಮತ್ತು ಸುದಿ ಅಣ್ಣ ಬಂದರು ನೋಡೋಕ್ಕೆ. ಸೊ ಪಾಪ ನಾವು ಅವ್ರಿಗೆ ಹೇಳಿದ್ವಿ, ಹಿಂಗೆ ಪಾಪುನ ಇನ್ನೂ ಕೊಟ್ಟಿಲ್ಲ, ಈ ಥರ ಫೋಟೋಥೆರಪಿಲಿದೆ ಅಂತ. ಆದ್ರೂ ಅನುಗೆ ಗೊತ್ತಲ್ಲ, ನಾನು ಅನು ಸ್ವಲ್ಪ ಕ್ಲೋಸ್ ಇದ್ದೀವಿ. ಸೊ ಅನು ನನ್ನನ್ನು ನೋಡಬೇಕು ಫಸ್ಟು ಅಂತ ಅಂದ್ಬಿಟ್ಟು, ಅಂದರೆ ಪಾಪು ನೋಡಲಿಲ್ಲ ಅಂದರು ಆಮೇಲೆ ಮತ್ತೆ ಇನ್ನೊಂದು ಸರಿ ಬರ್ತೀವಿ, ನಾನು ಫಸ್ಟು ಚಾಂದಿನಿ ನೋಡ್ಕೊಂಡು ನೋಡಬೇಕು ಅಂತ ಅಂದ್ಬಿಟ್ಟು ಪಾಪ ಅನು ಅವ್ರು ಬಂದರು. ಸೊ ಅವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಆಮೇಲೆ ಅವಳಿಗೆ ಸ್ವಲ್ಪ ಎಲ್ಲ ನಂದು ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದ್ದೆ, ಹಿಂಗಾಯ್ತು ಅನು, ಹಾಗೆ ಹೀಗೆ ಅಂತ ಎಲ್ಲ. ಸೊ ಅದಾದಮೇಲೆ ನನಗೆ ಎನ್ I ಸಿಗೆ ನಾನು ಪಾಪುನ ನೋಡೋಕೆ ಹೋದೆ. ಸೊ ಫುಲ್ಲು ಕ್ಯೂರಿಯಾಸಿಟಿ ಇತ್ತು ನನಗೆ ಪಾಪುನ ನೋಡೋಕ್ಕೆ, ಮತ್ತು ಆಗ್ತಾ ಇರಲಿಲ್ಲ ನನಗೆ. ಆಸೆ ಇದ್ರೂ ಟೂ ಡೇಸ್ ನನಗೆ ಎದ್ದೊಳಕ್ಕಾಗಲಿಲ್ವಲ್ಲ, ನೋಡೋಕ್ಕಾಗಲಿಲ್ಲ. ಸೊ ಆಮೇಲೆ ಫೀಡ್ ಮಾಡಿಸ್ಬೇಕು ಬನ್ನಿ ಅಂತಲೂ ಕರೆದಿದ್ರು. ಹಾಗಾಗಿ ಎಲ್ಲರೂ ಹೊರಟ್ವಿ. ಬಟ್ ಅಲ್ಲಿ ನನ್ನನ್ನು ಮಾತ್ರ ಅಲೋ ಮಾಡಿದ್ದು, ಟೈಮಿಂಗ್ಸ್ ಇತ್ತು ಅಷ್ಟೇ, ಅಂದರೆ ವಿಸಿಟರ್ನ ನೋಡೋಕ್ಕೆ. ಸೊ ನಾನು ಮಾತ್ರ ಹೋಗಿ ಪಾಪುಗೆ ಫೀಡ್ ಮಾಡಿ ಬರ್ತಾಯಿದ್ದೆ. ನನ್ನ ಪರಿಸ್ಥಿತಿ ನೋಡ್ತಿರ್ಬೋದು ಹೇಗೆ ಹೊಟ್ಟೆ ಹಿಡ್ಕೊಂಡು ನಡೀತಿದ್ದೀನಿ ಅಂತ. ಬಟ್ ಎಲ್ಲರಿಗೂ ಈಗ ಹಾಗೇ ಆಗುತ್ತೆ, ಯಾಕಂದರೆ ನಮ್ಮದು ಟಮ್ಮಿ ಏನಿರುತ್ತೆ ಅದು ಫುಲ್ಲು ಡೌನ್ವರ್ಡ್ಸ್ ಇರುತ್ತೆ. ಆಮೇಲೆ ಆ ಸ್ಟಿಚ್ ಮೇಲೆ ಅದು ಭಾರ ಬೀಳ್ತಿರೋದ್ರಿಂದ ಆಗಲ್ಲ, ಅದನ್ನ ಇಟ್ಕೊಂಡೇ ನಾವು ಓಡಾಡಬೇಕು. ಸೊ ರಿಯಲಿ ಒಂದು ತ್ರೀ ಫೋರ್ ಡೇಸ್ ಮಾತ್ರ ನನಗೆ ಅದು ನರ್ಕ ಆಗ್ಬಿಡ್ತು ನಡೆಯೋಷ್ಟ್ರಲ್ಲಿ ಮಾತ್ರ. ಏಳೋಕ್ಕೂ ಕೂರೋಕ್ಕೂ ಆಗ್ತಿರ್ಲಿಲ್ಲ, ಆಬ್ವಿಯಸ್ಲಿ ಆಗಲ್ಲ, ಬಟ್ ತುಂಬ ಪೇನ್, ಅದು ಭಾರ ಬೀಳ್ತಿತ್ತಲ್ಲ, ತುಂಬ ಪೇನ್. ಅವಾಗ ಅನ್ನಿಸ್ತು, ಯಪ್ಪ ಇದು ಪ್ರೆಗ್ನೆಂಟ್ ಆಗುವಾಗ ಸಣ್ಣ ಆಗ್ಬಿಟ್ಟು ಪ್ರೆಗ್ನೆಂಟ್ ಆಗಬೇಕು. ಮುಂಚೆನೇ ನಾವು ಚುಬ್ಬಿ ಚುಬ್ಬಿ ಥರ ಇದ್ದು ಸ್ವಲ್ಪ ದಪ್ಪ ಇದ್ದು ಆಗಿಬಿಟ್ರೆ ಮತ್ತೆ ವೆಯ್ಟ್ ಗೈನ್ ಆಗೇ ಆಗ್ತೀವಿ ಪ್ರೆಗ್ನೆನ್ಸಿಲಿ, ಆಮೇಲೆ ಇನ್ನೂ ಕಷ್ಟ ಆಗುತ್ತೆ. ನಾನಂತೂ ಆ ಥರ ನೈಟಿಗೂ ನನ್ನ ಅವಸ್ಥೆಗೂ ಫುಲ್ಲು ವೂಸ್ಟ್ ಆಗಿಬಿಟ್ಟಿದ್ದೆ. ಸೊ ಆಮೇಲೆ ಅಲ್ಲೇ ಎನ್ I ಸಿಗೆ ಹೋದಾಗಲೂ ಅಷ್ಟೇ ಎಷ್ಟೊಂದು ಪಾಪುಗಳನ್ನೆಲ್ಲ ನೋಡಿ ತುಂಬ ಬೇಜಾರಾಗ್ತಿತ್ತು. ಇನ್ನೂ ಎಳೆ ಕಂದಮ್ಮಗಳೆಲ್ಲ ಇದ್ದಾವೆ, ಅಂದರೆ ನಾನು ಫೀಲ್ ಮಾಡ್ದಂಗೆ ಬೇರೆ ತಾಯಂದಿರು ಫೀಲ್ ಮಾಡ್ತಿರ್ತಾರಲ್ವ ಅಂತ ಅಂದ್ಬಿಟ್ಟು. ಆಮೇಲೆ ಬಂದಿದ್ದ ತಕ್ಷಣವೇ ನೀವೇ ಫಸ್ಟ್ ಪಾಪು ಹೇಗಿದ್ದಾನೆ ಹೇಗೆ ಅಂತ ಅಂದ್ಬಿಟ್ಟು, ಅಂದರೆ ಚೆನ್ನಾಗಿ ರಿಯಾಕ್ಟ್ ಮಾಡ್ತಿದ್ದಾನ, ನೋಡಿದ್ಯಾ ಏನು ಅಂತೆಲ್ಲ ಕೇಳ್ತಾಯಿದ್ರು. Because ಅವರು ಅಂತೂ ಹೋಗಂಗಿರ್ತಿರ್ಲಿಲ್ಲ, ಏನೇ ಅಪ್ಡೇಟ್ ಇದ್ದರೂ ನಾನೇ ಹೋಗಬೇಕು, ನಾನೇ ಕೊಡ್ತಾ ಇರಬೇಕಲ್ಲ, ಹಾಗಾಗಿ. ಸೊ ಬೇಬಿ ಎಲ್ಲ ಚೆನ್ನಾಗಿದ್ದ, ಚೆನ್ನಾಗಿ ರಿಯಾಕ್ಟ್ ಮಾಡ್ತಿದ್ದ. ಆ್ಯಂಡ್ ಅಂದರೆ ಸಕ್ ಕೂಡ ಚೆನ್ನಾಗಿ ಮಾಡ್ತಾ ಇದ್ದ. ಅದಾದಮೇಲೆ ಸ್ವಲ್ಪ ವಾರ್ಡಿಗೆ ಶಿಫ್ಟ್ ಮಾಡಿ ನಾನು ಪಾಪು ನೋಡ್ತಿರಬೇಕು ಬೇಕು ಅಂತ ಅಂದ್ಬಿಟ್ಟು ಅದು ಫೋಟೋಥೆರಪಿದು ವಾರ್ಡಿಗೆ ಶಿಫ್ಟ್ ಮಾಡಿಸ್ಕೊಂಡ್ವಿ. ಬಟ್ ಪಾಪು ತುಂಬ ಅಳೋಕ್ಕೆ ಸ್ಟಾರ್ಟ್ ಮಾಡ್ದ. ಅದನ್ನು ನೋಡೋಕ್ಕಾಗ್ದಲೇ ಮತ್ತೆ ಇಲ್ಲ ಇನ್ನೊಂದೇ ಅಂತ ಹೇಳಿದರು. ಸೊ ಇನ್ನೊಂದೇ ಅಲ್ವಾ, ಎನ್ I ಸಿಲೇ ಇರಲಿ, ಡಿಸ್ಚಾರ್ಜ್ ಆಗುವಾಗ ನೇ ಕರ್ಕೊತೀವಿ ಅಂತ ಅಂದ್ಬಿಟ್ಟು ಮತ್ತೆ ನಾವು ಎನ್ I ಸಿಗೆ ಪಾಪು ಕೊಟ್ವಿ.
And friends, next fourth day ನಾನು ಡಿಸ್ಚಾರ್ಜ್ ಆಗಿದ್ದು. ಟೋಟಲ್ ಫೋರ್ ಡೇಸ್ ಇದ್ದೆ. ಸೊ ಡಿಸ್ಚಾರ್ಜ್ ಆಗೋ ಟೈಮಲ್ಲಿ ನಾನು ಡಾಕ್ಟರ್ನ ಮೀಟ್ ಮಾಡಬೇಕು ಅಂತ ಹೇಳಿದ್ದೆ. Because ಒಂದು ಗ್ರ್ಯಾಟಿಟ್ಯೂಡಲ್ಲಿ ಅವ್ರಿಗೆ thank you ಹೇಳಬೇಕಿತ್ತು. Because ಸ್ಟಾಫಿಂದ ಹಿಡಿದು ಡಾಕ್ಟರ್ಸ್ಗಳು ಅಷ್ಟೇ ಎಲ್ಲರೂ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ನನಗೆ ತುಂಬ ಖುಷಿ ಆಯಿತು. ಸೊ ಅದ್ರದ್ದೊಂದು ಅವ್ರಿಗೆ thank you ಹೇಳಬೇಕಿತ್ತು ಅಂತ ನಾನು ಡಾಕ್ಟರ್ನ ಮೀಟ್ ಮಾಡಬೇಕು ಅಂತಿದ್ದೆ. ಸೊ ಅವರು ಅವರ ಅಡ್ಮಿನ್ ಆಫೀಸಿಗೆ ನಮ್ಮನ್ನು ಇನ್ವೈಟ್ ಮಾಡಿದರು. ನಾನು, ಅತ್ತಮ್ಮ ಮತ್ತು ನಿವಿ ಮೂರು ಜನ ಹೋಗಿದ್ವಿ. ಸೊ ನೋಡ್ತಿರ್ಬೋದು ಅವ್ರ ಅಡ್ಮಿನ್ ರೂಮ್ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಆ ಪ್ರತಿಯೊಂದು ಅರೇಂಜ್ಮೆಂಟ್ಸ್ನು ತುಂಬ ಪ್ರೊಫೆಷ್ನಲ್ ಅನ್ನೋದಕ್ಕಿಂತ ತುಂಬ ಪ್ಯಾಷನ್ ಆಗಿ ತೊಗೊಂಡಿದ್ದಾರೆ ಅವರು. ಸೊ ನೋಡ್ತಿರ್ಬೋದು ಅಲ್ಲಿನ ಒಂದು ಶೋ ಪೀಸ್ಗಳಿರ್ಬೋದು, ಆ ಪ್ರತಿಯೊಂದು, ಆಮೇಲೆ ಆ ಡಾಕ್ಟರ್ ವೈಫ್ದು ಅವ್ರದ್ದು ಎಲ್ಲ ಫೋಟೋಸು, ಅವ್ರ ಫ್ಯಾಮಿಲಿ ಫೋಟೋಸು ಆ್ಯಂಡ್ ತುಂಬ ಚೆನ್ನಾಗಿದೆ. ಆಲ್ ಓವರ್ ಎಲ್ಲ ಒಂಥರ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಡ್ಮಿನ್ನ. ಆ್ಯಂಡ್ ಡಾಕ್ಟರ್ ಬಗ್ಗೆ ಅಂತೂ ಹೇಳೋ ಹಾಗೆ ಇಲ್ಲ, ಅವರು ಒಂಥರ ಡೌನ್ ಟು ಅರ್ತ್ ಥರ ಎಷ್ಟು ಚೆನ್ನಾಗಿ ಕರೆದ್ಬಿಟ್ಟು ಈ ಥರ ಯಾವ ಒಂದು ಡಾಕ್ಟರ್ಸು ಮಾತಾಡಲ್ಲ. ಅದು ಇವರು ಚೀಫ್ ಡಾಕ್ಟರು. ಆ ಒಂದು ಬ್ಯುಸಿ ಶೆಡ್ಯೂಲ್ಸ್ಗಳಲ್ಲಿ ಆಮೇಲೆ ಈ ಥರ ಆಪ್ರೇಷನ್ ಅದು ಇದು ಕೇಸಸ್ಗಳು ಇವೆಲ್ಲದ್ರ ಮಧ್ಯನೂ ಟೈಮ್ ಮಾಡ್ಕೊಂಡು ಬಂದು ನಮ್ಮ ಫ್ಯಾಮಿಲಿನ ಮಾತಾಡ್ಸಿದ್ರು, ನನಗೂ ಮಾತಾಡ್ಸಿದ್ರು. ಆ್ಯಂಡ್ ನನಗೂ ಯೂಟ್ಯೂಬ್ ಬಗ್ಗೆ ಎಲ್ಲ ಹೇಳಿ ವಿಶ್ ಮಾಡಿದ್ರು. ಆ್ಯಂಡ್ ಫ್ರೆಂಡ್ಸ್, ರಾಜ್ ಬೃಹತ್ ಹಾಸ್ಪಿಟಲ್ದು ಯೂಟ್ಯೂಬ್ ಇದೆ ಆ್ಯಂಡ್ ಇನ್ಸ್ಟಾಗ್ರಾಮ್ ಎಲ್ಲ ಇದೆ, ನೀವು ಚೆಕ್ ಮಾಡ್ಬೋದು. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಮೇಯ್ನು ರಾಜೇಶ್ ಡಾಕ್ಟರು ತುಂಬ ಒಂದು ಟಿಪ್ಸ್ಗಳಿರ್ಬೋದು, ಪ್ರತಿಯೊಂದು ನಮಗೇನೇನು ಡೌಟ್ಸ್ ಬರುತ್ತೆ ಪ್ರೆಗ್ನೆನ್ಸಿಲಿರ್ಬೋದು, ಪೋಸ್ಟ್ ಪ್ರೆಗ್ನೆನ್ಸಿಲಿರ್ಬೋದು, ಅದ್ರದ್ದೆಲ್ಲದ್ರದ್ದು ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ನೀವು ಬೇಕಿದ್ರೆ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡ್ಬೋದು. ನಾನು ಹಾಸ್ಪಿಟಲಿಗೆ ಬರೋಕ್ಕಿಂತ ಮುಂಚೆನೂ ನಾನು ಸರ್ದು ಎಲ್ಲ ವೀಡಿಯೋಸ್ಗಳು ನೋಡಿಕೊಂಡು ಎಲ್ಲ ಇದು ಮಾಡ್ಕೊಂಡು ಬಂದು ಅವರಿಗೂ ಹೇಳಿದ್ದೆ, ಸರ್ ಅರ್ಧ ನನಗೆ ಇನ್ಫಾರ್ಮೇಷನ್ ತಿಳ್ಕೊಂಡಿದ್ದೆ ನಿಮ್ಮ ವೀಡಿಯೋಸಿಂದ ಅಂತ ಅಂದ್ಬಿಟ್ಟು. ಸೊ ಅವರಿಗೂ ಸ್ವಲ್ಪ ಇದೆಲ್ಲ ಆದರೆ ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಇದ್ರದ್ದೆಲ್ಲ ಅವರಿಗೂ ಸ್ವಲ್ಪ ಇಂಟ್ರೆಸ್ಟ್ ಇದೆ. ಹಾಗಾಗಿ ನನ್ನ ವೀಡಿಯೋಸ್ಗಳನ್ನೂ ನೋಡಿ ನನಗೂ ಅವರು ವಿಶ್ ಮಾಡಿದ್ರು. ಆ್ಯಂಡ್ ಆ ಹಾಸ್ಪಿಟಲ್ಗೂ ಅಷ್ಟೇ ತುಂಬ ಒಳ್ಳೆಯ ಹೆಸರಿದೆ. ಆ್ಯಂಡ್ ಇವ್ರದ್ದು ಇನ್ನೊಂದು ನ್ಯೂ ಬ್ರ್ಯಾಂಚ್ ಇನ್ನು ಆದಷ್ಟು ಬೇಗ ಕಡೂರಲ್ಲೂ ಇವರು ಒಂದು ನ್ಯೂ ಬ್ರ್ಯಾಂಚ್ನ ಓಪನ್ ಮಾಡ್ತಾರಂತೆ ಹಾಸ್ಪಿಟಲ್ದು. ಸೊ ಅದ್ರದ್ದು ಎಲ್ಲ ನನಗೆ ಹೇಳಿದ್ರು. ಆ್ಯಂಡ್ ನನಗೆ ಡಾಕ್ಟರ್ ಜೊತೆ ಒಂದು ಇಂಟರ್ವ್ಯೂ ಮಾಡಬೇಕನ್ನೋದೊಂದು ಆಸೆ ಇದೆ. ಸೊ ಅದನ್ನು ಕೇಳ್ಕೊಂಡು ನಾನು ಪರ್ಮಿಷನ್ ತೊಗೊಂಡಿದ್ದೀನಿ. ಸೊ ನಾನು ಎಲ್ಲ ರಿಕವರಿ ಆದಮೇಲೆ
ಡಾಕ್ಟರ್ ರಾಜೇಶ್ ಡಾಕ್ಟರ್ ಜೊತೆ ಒಂದು ಇಂಟರ್ವ್ಯೂ ಮಾಡಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಈ ಹಾಸ್ಪಿಟಲಲ್ಲಿ ತುಂಬ ಟ್ರೀಟ್ಮೆಂಟ್ ಇದೆ, I V ಎಫಿಂದ ಹಿಡಿದು ಪ್ರತಿಯೊಂದು ಟ್ರೀಟ್ಮೆಂಟ್ ಇದೆ. ಸೊ ಎಲ್ಲದ್ರದ್ದು ಬಗ್ಗೆ ನಾನು ನಿಮಗೆ ಆ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಆ್ಯಂಡ್ ಮೇನ್ ಡೈರೆಕ್ಟಾಗಿ ಡಾಕ್ಟರ್ ಹತ್ರನೇ ನಿಮಗೆಲ್ಲ ಮಾತಾಡಿಸ್ಬಿಟ್ಟು ನಿಮಗೇನಾದ್ರು ಡೌಟ್ಸ್ ಇದ್ದರೆ ನಾನು ಕ್ಲಿಯರ್ ಮಾಡಿಸ್ತೀನಿ. ಸೊ ಡಾಕ್ಟರ್ ಹತ್ರ ಎಲ್ಲ ಮಾತಾಡಿ ನೆಕ್ಸ್ಟ್ ನಾವು ಮನೆಗೆ ಹೊರಟ್ವಿ. ಸೊ ಫೋರ್ ಡೇಸ್ ಈ ವಾರ್ಡಲ್ಲಿ ಇದ್ದಿದ್ದರಿಂದ ಏನೋ ಒಂಥರ ವಾರ್ಡು ತುಂಬ ನನಗೆ ಈ ರೂಮ್ ತುಂಬ ಇಷ್ಟ ಆಗಿಬಿಟ್ಟಿತ್ತು. ಒಂಥರ ಏನೋ ಮನೇಲೇ ಇದ್ದೀವಿ ಅನ್ನೋ ಥರ ಫೀಲ್ ಇತ್ತು. ಹಾಗಾಗಿ ಲಾಸ್ಟ್ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಆ್ಯಂಡ್ ಆಶಾನೂ ಅಷ್ಟೇ ಫೋನ್ ಮಾಡಿ ಎಷ್ಟೊತ್ತಿಗೆ ಬರ್ತೀರಾ ಏನು ಅಂತ ಕೇಳ್ತಾಯಿದ್ಲು. ನಾನು ಯಾಕೆ ಯಾಕೆ ಅಂದ್ಕೊಂಡು, ಅಂದರೆ ಇಲ್ಲೆಲ್ಲ ಡಿಸ್ಚಾರ್ಜ್ ಆಗೋದು ಪ್ರೊಸೀಜರ್ ಎಲ್ಲ ಸ್ವಲ್ಪ ಟೈಮ್ ಆಗ್ತಿತ್ತು. ಪಾಪ ಅಲ್ಲಿ ಆಶಾ welcome ಮಾಡೋಕ್ಕೆ ನಮ್ಮನ್ನು ಆ ಮನೇಲಿ ಏನೇನೋ ಹೂವಿಂದೆಲ್ಲ ಡೆಕೋರೇಷನ್ ಮಾಡ್ಕೊಂಡು ಕಾಯ್ತಿದ್ಲು. ಸೊ ನಮ್ದು ಲೇಟ್ ಆಗೋಕ್ಕೂ ಅಲ್ಲಿ ಮತ್ತೆ ಹೂ ಬಾಡೋಗೋದಂತೆ, ಮತ್ತೆ ಚೇಂಜ್ ಮಾಡೋದಂತೆ, ಆ ಥರ ಮಾಡ್ತಿದ್ಲಂತೆ. ಸೊ ಅದು ಹೇಗಿತ್ತು welcome ಏನು ಅಂತೆಲ್ಲ ನಿಮಗೆ ನಾನು ನೆಕ್ಸ್ಟು ವ್ಲಾಗಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮತ್ತು ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸೊ ನನ್ನ ಪುಟಾಣಿ ಕಂದಮ್ಮನ ಮೇಲೆ ನಿಮ್ಮೆಲ್ಲರ ಒಂದು ಆಶೀರ್ವಾದ ಇರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching. Love you all.